ವೃಶ್ಚಿಕ ರಾಶಿಯವರ ಫಲ ಹೇಗಿರ್ತದೆ? ಈಗಾಗಲೇ ಗುರು ಆರನೇ ಮನೆಯಲ್ಲಿದ್ದಾನೆ, Guru bala ಇಲ್ಲ. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ. ವಾಹನ ಸ್ಥಾನದಲ್ಲಿ ಶನಿ ಇಟ್ಕೊಂಡಿದ್ದಾನೆ, ವಾಹನದಿಂದ ತೊಂದರೆ ಆಗಬಹುದು, ವಾಹನದಲ್ಲೇ ತೊಂದರೆ ಕಾಣಿಸುವಂತಹ ಸಾಧ್ಯತೆ. ನೋಡಿ, ವೃಶ್ಚಿಕ ರಾಶಿಯವರು ಸಾಧಾರಣವಾಗಿ ಜ್ಯೋತಿಷಿಗಳಾಗಿ ಒಳ್ಳೆಯ ಪ್ರಭಾವ ಇರ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವೃತ್ಮ ಪುನರ್ಜನ್ಮನ ಆತ್ಮೇತ್ಯಾತ್ಮವೇದಾಂಕೃತುಶ್ಚೇತಾಂ ಭರ್ತಾಮರಜ್ಯೋತ್ಯಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾ ಯಶೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, 2024ನೇ ಇಸ್ವಿ 1-1-2024 ಈ ಇಸ್ವಿಯಲ್ಲಿ ವೃಶ್ಚಿಕ ರಾಶಿಯವರ ಫಲ ಹೇಗಿರ್ತದೆ? ಈಗಾಗಲೇ ಗುರು ಆರನೇ ಮನೆಯಲ್ಲಿದ್ದಾನೆ, Guru bala ಇಲ್ಲ. ಸರ್ವೇಶ್ವರಾಣಾಂ ದಿಶಣೋಸ್ತಿ ನಿತ್ಯಂ ಹೇಳುವ ಪ್ರಕಾರವಾಗಿ ಗ್ರಹಗಳಲ್ಲಿ ಸರ್ವೇಶ್ವರ ಕಾರಕನಂತಹ ಗುರುವಿನ ಆನುಕೂಲ್ಯತೆ ಇಲ್ಲದ ಕಾರಣ ವೈಮನಸ್ಯ, ಅತೃಪ್ತಿ, ಅಸಂತೋಷ, ವ್ಯವಹಾರ ನಷ್ಟ, ಕಾರ್ಯದಲ್ಲಿ ಕೆಲಸ ಕಾರ್ಯದಲ್ಲಿ ಅಸಹ್ಯ ಇತ್ಯಾದಿಗಳು ಕಂಡುಬರುವಂತಹ ಸಾಧ್ಯತೆ ಇದೆ. ಪ್ರಯಾಣದಲ್ಲಿ ಸ್ವಲ್ಪ ಮಟ್ಟಿಗೆ ತೊಂದರೆ ಉಂಟಾಗುವಂತಹ ಸಾಧ್ಯತೆ. ವಾಹನ ಸ್ಥಾನದಲ್ಲಿ ಶನಿ ಇಟ್ಕೊಂಡಿದ್ದಾನೆ, ವಾಹನದಿಂದ ತೊಂದರೆ ಆಗಬಹುದು, ವಾಹನದಲ್ಲೇ ತೊಂದರೆ ಕಾಣಿಸುವಂತಹ ಸಾಧ್ಯತೆ. ಕಿರಿಕಿರಿ, ಸೈಕಲ್ಲು ಅಥವಾ ದ್ವಿಚಕ್ರ ವಾಹನ, ಚತುಶ್ಚಕ್ರ ಇತ್ಯಾದಿಗಳ ವ್ಯವಹಾರವನ್ನು ಮಾಡೋದವರಿಗೆ ಸಾಕಷ್ಟು ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ನಾಲ್ಕರ ಶನಿ. ಐದನೇ ಮನೆಯಲ್ಲಿ ರಾಹು ಇದ್ದದ್ರಿಂದ ನಾಗದೋಷ, ಮಕ್ಕಳಿಗೆ ಪೀಡೆ, ಮಕ್ಕಳಲ್ಲಿ ಉಪದ್ರವ, ಮಕ್ಕಳಲ್ಲಿ ಮನಸ್ತಾಪ, ಮಕ್ಕಳು ಹೊಂದಿಕೊಳ್ಳದೆ ಇರುವುದು, ಮಕ್ಕಳಿಂದ ತಂದೆ ತಾಯಿಗಳಿಗೆ ಕಷ್ಟ ಉಂಟಾಗ್ತದೆ. ಲಾಭದಲ್ಲಿ ಕೇತು ಇದ್ದದ್ದರಿಂದ ಒಳ್ಳೆಯ ಲಾಭವನ್ನು ಕೊಡ್ತಾನೆ ಕೇತು, ಒಳ್ಳೆಯ ಯಶಸ್ಸನ್ನ ಕೀರ್ತಿಯನ್ನು ಕೊಡ್ತಾನೆ, ಒಳ್ಳೆಯ ಅಭಿವೃದ್ಧಿ, ತೂಕವಾದಂತಹ ಮಾತು, ವಂಶಾಭಿವೃದ್ಧಿ ಇತ್ಯಾದಿಗಳನ್ನು ಕೊಡುವಂತಹ ಸಾಮರ್ಥ್ಯ ಇರತಕ್ಕಂತಹದ್ದು ಕೇತುವಿ. ಯಾರ ತಂಟೆ ಬೇಡ, ನಾನಾಯ್ತು, ನನ್ನ ಕೆಲಸ ಆಯ್ತು, ಈ ರೀತಿಯಂತಹ ಭಾವನೆ ಉಂಟಾಗ್ತದೆ. ಏಳನೇ ಮನೆಗೆ ಶನಿ, ಏಳನೇ ಮನೆಗೆ ಗುರು ಪ್ರವೇಶ ಮಾಡಿದ ನಂತರದಲ್ಲಿ ಅಂದ್ರೆ ಮೇ ತಿಂಗಳಿಂದ ಒಳ್ಳೆಯ Guru bala, ಒಳ್ಳೆಯ ರಾಜಕೀಯದ ಬಲ, ಒಳ್ಳೆಯ ಯಶಸ್ಸಿನ ಬಲವಾದ ಒಳ್ಳೆಯ ಯಶಸ್ಸನ್ನು ಕಾಣ್ಲಿಕ್ಕೆ ಸಾಧ್ಯ ಇದೆ. ಮನೆಯಲ್ಲಿ ಮಂಗಲ ಕಾರ್ಯ, ಮಾತುಕತೆ, ಮಂಗಲ ಕಾರ್ಯ ಜರುಗುವಿಕೆ, ಮಂಗಲ ಕಾರ್ಯದಿಂದ ಸಂತಸ, ಮಂಗಲ ಕಾರ್ಯದಿಂದ ಒಳ್ಳೆಯ ಪಾವಿತ್ರ್ಯ, ಒಳ್ಳೆಯ ಸಂಬಂಧವನ್ನು ಬೆಳೆಸಿ ಹೇಳುವಂತಹ ಒಂದು ಹೆಮ್ಮೆ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರು. ನೋಡಿ, ವೃಶ್ಚಿಕ ರಾಶಿಯವರು ಸಾಧಾರಣವಾಗಿ ಜ್ಯೋತಿಷಿಗಳಾಗಿ ಒಳ್ಳೆಯ ಪ್ರಭಾವ ಇರ್ತದೆ. ಅದಕ್ಕಿಂತಲೂ ಪಂಚಮ ಸ್ಥಾನದಲ್ಲಿ ಶನಿಯ ಮನೆಯಲ್ಲಿ ಶನೇಶ್ವರ ಶಾಂತಿ ಇತ್ಯಾದಿಗಳು ನಡೆಯುವುದು, ಮಂಗಲ ಕಾರ್ಯ ಇತ್ಯಾದಿಗಳನ್ನು ನಡೆಸುವುದರಿಂದ ಮನೆಯಲ್ಲಿ ಒಳ್ಳೆಯ ಅಭಿವೃದ್ಧಿ, ಸಂತಸ, ಸಂಭ್ರಮ ಇತ್ಯಾದಿಗಳು ವ್ಯವಹಾರಗಳು ಕೂಡಿ ಬರ್ತದೆ. ವಿದೇಶ ವ್ಯವಹಾರದಲ್ಲಿ ಜಯಪ್ರಾಪ್ತಿ, ವಿದೇಶದಲ್ಲಿರ್ತಕ್ಕಂತಹ ಮಕ್ಕಳಿಂದ ಅಭಿನಂದನೆ, ಅದರಲ್ಲೂ ರಾಜಕೀಯದಲ್ಲಿರುವವರಿಗಂತೂ ಅತ್ಯುತ್ಸಾಹ, ಅತಿ ಸಂಭ್ರಮ. ವೃಶ್ಚಿಕ ರಾಶಿಯವರಿಗೆ ರಾಜಕೀಯದಲ್ಲಿ ಸಾಕಷ್ಟು ಪ್ರಾವೀಣ್ಯತೆ, ನೆಮ್ಮದಿ ಇರತಕ್ಕಂತಹದ್ದು. ಹಾಗಂತ ನೀವು ಗೆದ್ದು ಬರುವಾಗ ನಿಮಗೆ Guru bala ಬಂದಿರ್ತದೆ. ಸಪ್ತಮದಲ್ಲಿ ಗುರು ಇದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾನೆ. ಈಗ ಗೆಲುವು ಜಾಸ್ತಿ ಆಗಿದೆ ವೃಶ್ಚಿಕ ರಾಶಿಯವರಿಗೆ. ವೃಶ್ಚಿಕ ರಾಶಿಯವರು ಸದಾ ಕಾಲದಲ್ಲೂ ವ್ಯಾಪಾರ ವಹಿವಾಟು ಇತ್ಯಾದಿಗಳನ್ನು ಮಾಡುವವರು. ಆಗಸ್ಟ್ ನಂತರದಲ್ಲಿ ಸ್ವಲ್ಪ ಪ್ರತಿಕೂಲಗಳು ಇದ್ದರೂ ಸಹಿತವಾಗಿ ಅದನ್ನ ಸುಗಮವಾಗಿ ಸುಲಭವಾಗಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ ವೃಶ್ಚಿಕ ರಾಶಿಯವರು. ನೋಡಿ, ವೃಶ್ಚಿಕ ರಾಶಿಯವರು ನಿರುತ್ಸಾಹವನ್ನು ದೂರ ಮಾಡಿಕೊಳ್ಳ ಉತ್ಸಾಹಶೀಲರಾಗಿ ಹಾಗಿದ್ದಾಗ ಮಾತ್ರ ನಿಮ್ಮ ಕೆಲಸ ಕಾರ್ಯದಲ್ಲಿ ಉನ್ನತಿಯನ್ನ ಪಡೆಯಲಿಕ್ಕೆ ಸಾಧ್ಯತೆ ಇರತಕ್ಕಂತಹ. ಕೆಲವರಿಗೆ ಪ್ರಮೋಷನ್ ಏಪ್ರಿಲ್ ನಂತರದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ, ಪ್ರಮೋಷನ್ ಸಿಗಬಹುದು. ಕೆಲವರಿಗೆ ವಿಶೇಷವಾದಂತಹ ಬತಿಯು ಲಭಿಸಬಹುದು. ಕೆಲವರಿಗೂ ಉಡುಗೊರೆಗಳು ಲಭ್ಯವಾಗುವಂತಹ ಸಾಧ್ಯತೆ ಇರತಕ್ಕಂತಹ. ಒಟ್ಟಾರೆ ಈ ಇಸ್ವಿಯಲ್ಲಿ ಸಾಕಷ್ಟು ಪ್ರಯೋಜನವನ್ನು ಪಡೆಯುತ್ತೀರಿ. ಸಾಕಷ್ಟು ಅನುಕೂಲತೆಗಳು ಇದ್ದಾವೆ. ಅದನ್ನು ಪ್ರಯೋಜನವನ್ನು ಪಡ್ಕೊಳ್ಳಿ, ಅನುಕೂಲವಾಗಲಿ, ಶುಭ ಉಂಟಾಗ್ತದೆ. ಪ್ರಯೋಜನವನ್ನು ಪಡ್ಕೊಳ್ಳಿ, ಅದರಿಂದ ಅನುಕೂಲ ಉಂಟಾಗ್ತದೆ. ವೃಶ್ಚಿಕ ರಾಶಿ ನೀವು ದಕ್ಷಿಣ ದಿಕ್ಕನ್ನು ಅವಲಂಬಿಸಿ ಅಥವಾ ಪಶ್ಚಿಮ ದಿಕ್ಕು ಆಗಿ ಬರ್ತದೆ. ನಿಮ್ಮ ಬಟ್ಟೆ ಕೆಂಪು, ನಿಮ್ಮ ಸಂಖ್ಯೆ 9. ಸುಬ್ರಹ್ಮಣ್ಯ ದೇವರು ನಿಮಗೆ ಸದಾ ರಕ್ಷಕ. ರಕ್ಷಕನಾದಂತಹ ಸುಬ್ರಹ್ಮಣ್ಯ ದೇವರ ಅನುಗ್ರಹವನ್ನು ಪಡೆಯುವುದರಿಂದ ನಿಮಗೆ ಶಾಂತಿ, ಸಮಾಧಾನ, ಸೌಲಭ್ಯ ಎಲ್ಲವೂ ಒದಗುತ್ತದೆ. ಮಾಡಿಕೊಳ್ಳಿ, ಶುಭವಾಗುತ್ತೆ. ವೃಶ್ಚಿಕ ರಾಶಿ ಶುಭ ವಸ್ತು.